ಅಧ್ಯಕ್ಷ,
ಮಾತಾಡಿ.
ಬಳ್ಳಾರಿ ಜಿಲ್ಲೆಯ ಮುಂಗಾರು ಮತ್ತು ಹಿಂಗಾರು ಹಂಗಾಮಿನಲ್ಲಿ ದೊರೆಯುವ ಜೋಳ ಖರೀದಿ ಕೇಂದ್ರದಲ್ಲಿ ರೈತರು ಬೆಳೆಯುವಂಥ ಪೂರ್ಣ ಪ್ರಮಾಣದ ಬೆಳೆಯನ್ನು ಖರೀದಿಸಿ ರೈತರಿಗೆ ಪೂರ್ಣ ಪ್ರಮಾಣದಲ್ಲಿ ಸೌಲಭ್ಯ ಒದಗಿಸುವ ಬಗ್ಗೆ ಮಾನ್ಯ ಜವಳಿ, ಕಬ್ಬು ಅಭಿವೃದ್ಧಿ ಮತ್ತು ಸಕ್ಕರೆ ಹಾಗೂ ಕೃಷಿ ಮಾರುಕಟ್ಟೆ ಸಚಿವರ ಗಮನ ಸೆಳೆಯಲು ಬಯಸುತ್ತೇನೆ.
ಮಾನ್ಯ ಅಧ್ಯಕ್ಷರೇ, ಇತ್ತೀಚೆಗೆ ಇದಕ್ಕೆ ಒಂದು ಕ್ಯಾಬಿನೆಟ್ ಸಮಿತಿ ಚಲುವರಾಯಸ್ವಾಮಿ ಅವರು ಅಗ್ರಿಕಲ್ಚರ್ ಮಿನಿಸ್ಟರ್ ಅಧ್ಯಕ್ಷತೆಯಲ್ಲಿ ನಾವು ಮತ್ತು HK Patil ಸಾಹೇಬರು ಮತ್ತು ಕೋಆಪರೇಟಿವ್ ಮಿನಿಸ್ಟ್ರು ಎಲ್ಲ ಒಟ್ಟಿಗೆ ಸೇರಿ ಮಾರ್ಕೆಟಿಂಗ್ ಮಿನಿಸ್ಟ್ರು ಒಂದು ತೀರ್ಮಾನ ಮಾಡಿದ್ದೀವಿ. ರಾಯಚೂರು, ಬಳ್ಳಾರಿ ಮತ್ತು ಹೊಸಪೇಟೆ ಈ ಕಡೆ ಹತ್ತಿರದ ತೆಲಂಗಾಣದಿಂದ ಜೋಳ ತಂದು ಈ ರೀತಿ ಮಾರಾಟ ಮಾಡೋದು ಮೊದಲಿನಿಂದ ನಡ್ಕೊಂಡ್ಬಂದಿದೆ. ಇತ್ತೀಚೆಗೆ ಆ ಜೋಳ ಜಾಸ್ತಿ ಬಂದಾಗ ನಮಗೆ ಅನುಮಾನ ಬಂತು, ಉತ್ಪಾದನೆಗಿಂತ ಎರಡರಷ್ಟು ಜೋಳ ಎಲ್ಲಿ ಬಂತು, ಹೇಗಾಯಿತು ಅಂತ. ಅದಕ್ಕೊಂದು ತೀರ್ಮಾನ ಮಾಡಿದ್ದೀವಿ. ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಬ್ಬರು ಖುದ್ದು ಫಿಸಿಕಲಿ ಇನ್ಸ್ಪೆಕ್ಷನ್ ಮಾಡಿ ಎಷ್ಟು ಎಕರೆಯಲ್ಲಿ ಬೆಳೆ ಬೆಳೆದಿದೆ, ಎಷ್ಟನ್ನು ಪ್ರೊಕ್ಯೂರ್ ಮಾಡಿದ್ದೀವಿ, ಅಷ್ಟನ್ನು ನಾವು ಕರೆಕ್ಟಾಗಿ ವಿತರಣೆ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ಕೊಬೇಕು. ಫೋಟೋ ತೆಗೆದು ಬಿಡ್ತಾರೆ, ಅವ್ರು ಹೇಳಿದ್ದು ಕರೆಕ್ಟು. ಹತ್ತಿ ಬೆಳೆ ಇರ್ತದೆ, 1 ಎಕರೆ ಜೋಳ ಇರ್ತದೆ, ಆ ಜೋಳದ ಸೇರಿಸಿ ಇದು 10 ಎಕರೆ 20 ಎಕರೆನೂ ಇದೇ ಹೇಳ್ತಾರೆ. ಭತ್ತ ಇರ್ತದೆ, ಭತ್ತ ಪಕ್ಕದಲ್ಲಿ ಅವರು ಜೋಳ ಹಾಕಿರ್ತಾರೆ, 20 ಎಕರೆ ಭತ್ತ ಸೇರಿಸಿ ಈ ಜೋಳ ಅಂತ ಬರೆದು ಬಿಟ್ಟು ಮಾಡಿದ್ದಾರೆ. ಆ ಜೋಳ ಹೊರಕಡೆಯಿಂದ ಬರ್ತದೆ. ಇದರಿಂದ ನಮ್ಮಲ್ಲಿರೋ ರೈತರಿಗೆ ಅನ್ಯಾಯ ಆಗ್ತಾ ಇರೋದು ಗಮನಕ್ಕೆ ಬಂದು ಈಗ ಹೊಸ ಚಿಂತನೆಯನ್ನು ಮಾಡಿದ್ದೀವಿ. ಈ ಸಾರಿ ಅಂಥದಕ್ಕೆ ಅವಕಾಶ ಇರೋದಿಲ್ಲ. ಮತ್ತು ನಾವು ಅದನ್ನು ಯಾವ ರೀತಿ ನ್ಯೂ ಮೆಕ್ಯಾನಿಸಮ್ ಫೈಂಡ್ ಔಟ್ ಮಾಡಿ ಕರೆಕ್ಟಾಗಿ ಈಗ ಬಳ್ಳಾರಿ ಜಿಲ್ಲೆ ಆಗಲಿ, ರಾಯಚೂರು ಜಿಲ್ಲೆ ಆಗಲಿ, ವಿಜಯನಗರ ಆಗಲಿ, ಯಾವುದೇ ಜಾಗದಲ್ಲಿ ಆ್ಯಕ್ಚುಯಲ್ ಬೆಳೆ ಎಷ್ಟಿದೆ ಅನ್ನೋದನ್ನು ಮತ್ತು ಪ್ರೊಕ್ಯೂರ್ಮೆಂಟ್ ಏನು ಮಾಡ್ತೀವಿ, ಎಷ್ಟು ಇಳುವರಿ ಬರ್ತದೆ ಅದನ್ನು ಕರೆಕ್ಟಾಗಿ ತಿಳ್ಕೊಂಡು ಮಾಡ್ತೀವಿ.
ಓಕೆ
ಮಾಲ್ದಂಡೆ ಅನ್ನೋದನ್ನು ಬೆಳೆಯೋದಕ್ಕೆ ಅದನ್ನು ನಮ್ಮ ಮಾರ್ಕೆಟ್ಗೆ ಬರೋದಿಲ್ಲ ನಮಗೆ. ನಾವು 3200 ಅಂದರೆ ಮಾರ್ಕೆಟಲ್ಲಿ 4000 ಇರ್ತದೆ, ಅದು ನಮ್ಮ ಹತ್ರನೇ ಬರೋದಿಲ್ಲ. ಹೈಬ್ರಿಡ್ ಜೋಳನ ನಾವೇನು ಮಾಡ್ತಾಯಿದ್ದೀವಿ ಈಗ, ಎರಡು ಹಂತದಲ್ಲಿ ಪ್ರೊಕ್ಯೂರ್ಮೆಂಟ್ ಸ್ಟಾಪ್ ಮಾಡ್ತೀವಿ. ಮೊದಲನೇ ಹಂತ ಯಾವಾಗ ಮಾಡಬೇಕು, ಎರಡನೇ ಹಂತ ಯಾವಾಗ ಮಾಡಬೇಕು, ರಿಜಿಸ್ಟರ್ ಯಾವಾಗ ಮಾಡಬೇಕು ಅಂತ ಅದಕ್ಕೆ ಮಾನದಂಡ ಮತ್ತು ಡೇಟ್ಸ್ ಫಿಕ್ಸ್ ಮಾಡಿದ್ವಿ. ಆವಾಗ ಮಿಕ್ಸ್ ಮಾಡೋಕ್ಕಾಗಲ್ಲ, ಹಳೆ ಸ್ಟಾಕನ್ನು ತಂದು ಮಿಕ್ಸ್ ಮಾಡೋಕ್ಕಾಗದಂತೆ ಅದನ್ನು ವ್ಯವಸ್ಥೆ ಮಾಡಿದ್ದೀವಿ. ಈ ಸಾರಿ ಅದರ ಅನುಭವ ಆಗಿದ್ದೆ, ಯಾವುದೇ ಕಾರಣಕ್ಕೆ ರೈತನಿಗೆ ಅನ್ಯಾಯ ಆಗದಿರ ಈ ಸಾರಿ ನಾವು ಪ್ರೊಕ್ಯೂರ್ಮೆಂಟ್ ಮಾಡ್ತೀವಿ. ಮತ್ತು ಬೇರೆ ಜೋಳ ಬರೋದನ್ನು ಯಾವ ರೀತಿ ತಡೆಗಟ್ಟಬೇಕು ಅಂತ ಅದಕ್ಕೂ ಒಂದು ಪ್ಲಾನ್ ಮಾಡ್ಕೊಂಡಿದ್ವಿ.
ಓಕೆ,
ಯಾರು ನಮ್ಮವರೇ ಮಾಡೋದೆಲ್ಲ.
ಯಾರು ಮಾಡೋದು?
ಸರಿ ಸರಿ.
ಮಾನದಂಡಿಗಿನ ತಿಂತಾರ ಜನ ರೈತರು.
ಅಲ್ಲಲ್ಲ, ಮಾಲ್ದಂಡೆಗೆ ರೇಟು ಕೊಡೋಕ್ಕಾಗ್ತಾ ಇಲ್ಲ. ಕೇಂದ್ರ ಸರ್ಕಾರ ರೇಟ್ ಕೊಡಬೇಕು. ಮಾಲ್ದಂಡೆ ನಮಗಿಂತ 1,000 ರೂಪಾಯಿ ಜಾಸ್ತಿ ಇರ್ತದೆ ಯಾವಾಗೂ, ಅದು ನಮಗೆ ಬರೋದೇ ಇಲ್ಲ. ಈ ಹೈಬ್ರಿಡ್ ಜೋಳ ನಾವು ಕೊಡ್ತಾ ಇರ್ವಿ, ಕೊಡೋದನ್ನು ಶುದ್ಧವಾಗಿ ಕೊಡ್ತೀವಿ.
ಸರಿ.
ನುಸಿ ಹುಳ ಬೀಳ್ತದೆ ಅಂತ ತಾವು ಬೆಳಗಾಂ ಸೆಷನ್ನಲ್ಲಿ ಹೇಳಿದಿರಿ, ಅದು ನನ್ನ ಗಮನದಲ್ಲಿದೆ. ಅದನ್ನೆಲ್ಲ ಅದು ಅವಕಾಶನೇ ಇಲ್ಲದಂತೆ ಆ ಎಕ್ಸ್ಪೈರಿ ಡೇಟ್ ಮೊದಲು ಅಂದರೆ 3 ತಿಂಗಳೊಳಗಡೆ ಅದನ್ನು ನಾವು ಡೆಲಿವರಿ ಮಾಡಿಬಿಟ್ರೆ, ಖರ್ಚು ಮಾಡಿಬಿಟ್ರೆ ಆ ಹುಳ ಬೀಳೋವಂಥದ್ದು ಇರಲ್ಲ, ಅದಕ್ಕೆಲ್ಲ ಅವಕಾಶ ಇರಲ್ಲ.
ಓಕೆ ಓಕೆ ಸಚಿವರೇ.
ಅದೆಲ್ಲ ಸಮರ್ಪಕವಾಗಿ ಮಾಡ್ತೀವಿ.
ಗಣೇಶ್ ಏನು ಬೇಗ.